Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಅಂಗಡಿಗೆ ಹೋಗ್ತಾ ಇದ್ದೀನಿ. ಯಾರೂ ಕೂಡ ಇನ್ನೂ ಎದ್ದಿಲ್ಲ. ಬೇಸಿಗೆಗಾಲ ಬಂತು ಅಂದರೆ ಬೇಗನೆ ಎದ್ಬಿಡ್ತಾರೆ, ಆದರೆ ಮಳೆಗಾಲ ಚಳಿಗಾಲ ಬಂತು ಅಂದರೆ ಬೇಗ ಎದ್ದೇಳಲ್ಲ, ಯಾಕಂದರೆ ಥಂಡಿ ಕೂಡ ಹಂಗೆ ಇರುತ್ತಲ್ವ. ಹಾಗೆ ಟಿಫನಿಗೆ ಇಡ್ಲಿ ಮಾಡಿದ್ದೆ. ಇಡ್ಲಿ ವಾರದಲ್ಲಿ ಒಂದು 2-3 ಸಲ ಮಾಡಿದರೂ ಕೂಡ ಮನೇಲಿ ತಿಂತಾರೆ, ಮಕ್ಕಳು ಅಂತೂ ಇಷ್ಟಪಟ್ಕೊಂಡು ತಿಂತಾರೆ. ಹಾಗೆ ಇಡ್ಲಿ ಕೂಡ ತುಂಬ ಒಳ್ಳೆಯದಲ್ವ, ಏನು ಎಣ್ಣೆ ಹಾಕಲ್ಲ, ಏನೂ ಇಲ್ಲ, ಚೆನ್ನಾಗಿರುತ್ತೆ ಹೆಲ್ತಿಯಾಗಿ. ಹಾಗಾಗಿ ಇಡ್ಲಿನ ಅವನಿಗೆ ಜಾಸ್ತಿ ಮಾಡಿಕೊಡ್ತಾ ಇರ್ತೀವಿ. ಅದರಲ್ಲಿ ಅಜ್ಜಯ್ಯಗಂತೂ ತುಂಬ ಫೇವ್ರೇಟ್. ಅವನಿಗೆ ಇಡ್ಲಿ ಮಾಡಿದ್ವಿ ಅಂದರೆ ಫುಲ್ ಖುಷಿನೋ ಖುಷಿ ಅವನಿಗೆ. ಇಡ್ಲಿ ಮಾತ್ರ ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಏನಂದರೆ ನಾವು ಉದ್ದಿನ ಬೇಳೆನ ನೋಡಿಕೊಂಡು ಕ್ವಾಂಟಿಟಿನ ಹಾಕ್ಕೋಬೇಕು, ಆವಾಗ ನಮ್ಗೆ ಸಾಫ್ಟಾಗಿ ಬರುತ್ತೆ. ಮತ್ತು ಅಡುಗೆ ಸೋಡಾ ಹಾಕದೇ ಇದ್ದರೂ ಕೂಡ ಚೆನ್ನಾಗಿ ಉಬ್ಬಿ ಬರುತ್ತೆ. ಉದ್ದಿನ ಬೇಳೆ ನಾವು ಕಡಿಮೆ ಹಾಕಿದ್ವಿ ಅಂದರೆ ಇಡ್ಲಿ ಬಂದುಬಿಟ್ಟು ತುಂಬ ರಫ್ ಬರುತ್ತೆ. ಮತ್ತು ತುಂಬ ಸಾಫ್ಟಾಗಿ ಬರಬೇಕಂದ್ರೆ ಸ್ವಲ್ಪ ಅನ್ನ ಇರುತ್ತಲ್ವ, ಉದ್ದಿನ ಬೇಳೆ ರುಬ್ಬೇಕಾದ್ರೆ ಸ್ವಲ್ಪ ಅನ್ನ ಹಾಕ್ಬಿಟ್ಟು ರುಬ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ. ಇಲ್ಲ ಅಂತ ಅಂದರೆ ಸಬ್ಬಕ್ಕಿ ಇರುತ್ತಲ್ವ, ಅದನ್ನು ನೆನೆಸಿ ಅದನ್ನು ಹಾಕ್ಕೊಂಡು ರುಬ್ಕೊಂಡ್ರು ಕೂಡ ಸಾಫ್ಟಾಗಿ ಬರುತ್ತೆ. ಅದನ್ನಾದರೂ ಮಾಡ್ಬೋದು. ಆದರೆ ಉದ್ದಿನಬೇಳೆ ಕ್ವಾಂಟಿಟಿ ಮಾತ್ರ ಸ್ವಲ್ಪ ನೋಡಿಕೊಂಡು ಜಾಸ್ತಿ ಆದರೂ ಪರವಾಗಿಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹಾಗೆ ಇಡ್ಲಿ ಕೂಡ ಮೆತ್ತ ಮೆತ್ತಗೆ ಸಾಫ್ಟಾಗಿ ಸಂಜೆವರೆಗೂ ಕೂಡ ಹಾಗೇ ಇರುತ್ತೆ. ಬಿಸಿ ಬಿಸಿಯಾಗಿ ತಿನ್ನೋದಕ್ಕಂತೂ ತುಂಬ ಇಷ್ಟ. ಇದ್ರ ಜೊತೆ ಏನಂದರೆ ಬೇಳೆ ಸಾಂಬಾರು ನಮ್ಮ ಮನೇಲಿ ಇಷ್ಟಪಡೋವಂಥದ್ದು, ಹಾಗಾಗಿ ಬೇಳೆ ಸಾಂಬಾರು ಮಾಡಿದ್ದೀನಿ. ಹಾಗೆ ಸ್ವಲ್ಪ ಚಟ್ನಿ ಕೂಡ ಮಾಡಿದ್ದೀನಿ. ಚಟ್ನಿ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಮತ್ತು ಚಟ್ನಿ ರುಬ್ಕೋಬೇಕಾದ್ರೆ ಸ್ವಲ್ಪ ಶುಂಠಿ ಹಾಕ್ಕೊಂಡು ರುಬ್ಕೊಂಡ್ರೆ ಟೇಸ್ಟು ಒಂದು ರೀತಿ ಡಿಫ್ರೆಂಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಾವು ನಾರ್ಮಲಾಗಿ ಬೆಳ್ಳುಳ್ಳಿ ಅದೆಲ್ಲ ಹಾಕ್ಬಿಟ್ಟು ರುಬ್ತೀವಲ್ವ, ಅದ್ರ ಬದಲು ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ರುಬ್ಬಿದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಶುಂಠಿ ಹಾಕ್ಬಿಟ್ಟು ರುಬ್ತೀನಿ. ಒಂದೊಂದು ಇದಕ್ಕೆ ಒಂದೊಂದು ಥರ. ಇಡ್ಲಿಗೆ ಮಾತ್ರ ಸ್ವಲ್ಪ ಶುಂಠಿ ಹಾಕಿದರೆ ಚೆನ್ನಾಗಿರುತ್ತೆ. ಮತ್ತು ಕೆಂಪು ಚಟ್ನಿ ಚೆನ್ನಾಗಿರುತ್ತೆ ಇದಕ್ಕೆ. ಒಣಮೆಣ್ಸಿಕಾಯಿನ ಸ್ವಲ್ಪ ನೀರಲ್ಲಿ ನೆನೆಸಿಟ್ಟು ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಬೆಲ್ಲ, ಒಂಚೂರು ಜೀರಿಗೆ ಮತ್ತು ಒಂಚೂರು ಶುಂಠಿ ಹಾಕ್ಬಿಟ್ಟು ರುಬ್ಕೊಂಬಿಟ್ರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಚಟ್ನಿ. ಇಡ್ಲಿಗೆ ಮಾತ್ರ ಸೂಪರ್ ಕಾಂಬಿನೇಷನು. ಆಂಧ್ರ ಕಡೆ ಎಲ್ಲ ಅದನ್ನು ಮಾಡ್ತಾರೆ. ಇಡ್ಲಿ ಮಾಡಿದರು ಅಂದರೆ ಇದೊಂದು ಚಟ್ನಿ, ಮತ್ತು ಕೆಂಪು ಚಟ್ನಿ, ಮತ್ತು ಬಾಂಬೆ ಚಟ್ನಿ ಅಂತ ಮಾಡ್ತಾರೆ. ಅದು ಎರಡು ಮೂರೂ ಕೂಡ ಚೆನ್ನಾಗಿರುತ್ತೆ. ಬಾಂಬೆ ಚಟ್ನಿ ಒಂದು ರೀತಿ ವೆರೈಟಿ ಇರುತ್ತೆ, ಅದು ಟೇಸ್ಟ್ ಕೂಡ ಡಿಫ್ರೆಂಟ್ ಇರುತ್ತೆ.
ಫಸ್ಟ್ ಟೈಮ್ ತಿನ್ನೋರ್ಗೆ ಇದೇನಪ್ಪ ಈ ಥರ ಇದೆ ಅಂತ ಅನಿಸುತ್ತೆ. ಆದರೆ ಅದು ಅಲ್ಲಿರೋರಿಗೆ ತುಂಬ ರೂಢಿಯಾಗಿಬಿಟ್ಟಿರುತ್ತೆ. ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಕೆಂಪು ಚಟ್ನಿ ಮತ್ತು ನಮ್ಮ ನಾರ್ಮಲ್ ಚಟ್ನಿ. ನಾರ್ಮಲ್ ಚಟ್ನಿಗೆ ಶುಂಠಿ ಹಾಕ್ಬಿಟ್ಟು ಮಾಡ್ತಾರೆ ಅವರು, ತುಂಬ ಚೆನ್ನಾಗಿರುತ್ತೆ. ಮತ್ತು ಅವರು ಅಡುಗೆಯಲ್ಲಿ ಶುಂಠಿನ ಜಾಸ್ತಿ ಉಪಯೋಗಿಸ್ತಾರೆ, ಚಟ್ನಿಗಾಗಲಿ ಉಪಯೋಗಿಸ್ತಾರೆ ಮತ್ತು ಟೀ ಮಾಡೋದಕ್ಕಾಗಲಿ ಶುಂಠಿ ಇಲ್ದಂಗೆ ಟೀನೇ ಮಾಡೋದಿಲ್ಲ ಅವರು. ಶುಂಠಿ ಹಾಕ್ಬಿಟ್ರೆ ಟೀ ಮಾಡ್ತಾರೆ. ಅದು ಎಲ್ಲಿ ನೋಡಿದ್ರು ಅದೇ ಥರನೇ ಇರುತ್ತೆ ಟೇಸ್ಟು. ಶುಂಠಿ ಹಾಕ್ಬಿಟ್ಟು ಮಾಡೋವಂಥದ್ದೇ ಟೀನ ಜಾಸ್ತಿ ಕುಡ್ದಿದ್ದೀವಿ. ಹಾಗೆ ಇಲ್ಲಿ ಅಜಯ್ ಮತ್ತು ಭ್ರಮರ ಬುಕ್ಸ್ನೆಲ್ಲ ಇಟ್ಕೊಳ್ರಿ ಅಂದರೆ ಆಟ ಆಡಿಕೊಂಡು ಕೀಟ್ಲೆ ಕೆಲಸ ಮಾಡಿಕೊಂಡು ಏನೇನೋ ಮಾಡ್ಕೊಂಡು ಆಟ ಆಡ್ಕೊಂಡು ಇಟ್ಕೊತಾ ಇದ್ದಾರೆ. ಸರಿ ಆಯಿತು, ಅವ್ರ ಪಾಡಿಗೆ ಅವ್ರು ಜೋಡಿಸ್ಕೊಂಡ್ಲಿ, ಅಷ್ಟೊತ್ತಿಗೆ ನನ್ನ ಕೆಲಸನ ಆಗುತ್ತಲ್ವ. ಆ ಕಡೆ ಇಡ್ಲಿ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಮತ್ತೆ ನೆಕ್ಸ್ಟು ಟ್ರಿಪ್ ಇಡ್ಲಿನ ಹಾಕಿಡೋದಕ್ಕೆ ಟೈಮ್ ಕೂಡ ಆಗುತ್ತೆ ಅಂದ್ಬಿಟ್ಟು ನಾನು ಆ ಕಡೆ ಕೆಲಸ ಮಾಡ್ತಾಯಿದ್ದೀನಿ. ಅಜಯ್ ಅವನ ಜೊತೆ ಭ್ರಮರನ ಜೊತೆ ಕೂತ್ಕೊಂಡು ಮಾತಾಡ್ಕೊತ ಆಟ ಆಡ್ಕೊತ ಕೂತ್ಕೊಂಡಿದ್ದಾರೆ. ಬೆಳಗ್ಗೆ ಟೈಮಲ್ಲಿ ಟಿವಿನೂ ಹಚ್ಚಿರ್ತಾರೆ, ಈ ಕಡೆ ಮಾತಾಡಿಕೊಂಡು ಗಲಾಟೆನೂ ಕೂಡ ಮಾಡ್ತಿರ್ತಾರೆ. ಒಂದೊಂದು ಸಲ ಟಿವಿ ಅದ್ರ ಪಾಡಿಗೆ ಅದು ಉರಿತಾ ಇರುತ್ತೆ, ಇವ್ರ ಪಾಡಿಗೆ ಇವ್ರು ಗಲಾಟೆ ಮಾಡ್ತಿರ್ತಾರೆ. ಟಿವಿ ಆಫ್ ಮಾಡೋದಕ್ಕೋದ್ರೆ ಅಮ್ಮ ಟಿವಿ ನೋಡ್ತೀವಿ ಅಂತ ಹೇಳ್ತಾರೆ, ಟಿವಿ ಆನಲ್ಲಿದ್ದರೆ ಟಿವಿ ನೋಡೋಲ್ಲ. ಇದು ಒಂದು ರೀತಿ ಕರೆಂಟ್ ಸೇವಿಂಗ್ ಮಾಡಬೇಕಲ್ವ, ಅದರಲ್ಲೂ ಕೂಡ ನಮ್ಗೆ ಅಮೌಂಟ್ ಬರುತ್ತೆ. ಬಟ್ ಇವಾಗೇನೆಂದರೆ ಗ್ಯಾರಂಟಿ ಯೋಜನೆ ಬಂದಾಗಿಂದ ಸ್ವಲ್ಪ ಕರೆಂಟ್ ಬಿಲ್ ಬರ್ತಾ ಇಲ್ಲ ಅಷ್ಟೇ. ಒಂದೊಂದು ಸಲ ನಾವು ಏನಾದ್ರು ಜಾಸ್ತಿ ಉರಿಸಿದ್ವಿ ಅಂದರೆ ಬರುತ್ತೆ, ಇಲ್ಲಾಂದರೆ ಇಲ್ಲ. ಹಾಗೆ ಹೊಸ್ದಾಗಿ ಫ್ರೆಂಡ್ಸ್ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬೆಳಗ್ಗೆ ಹೊತ್ತು ಮಾತ್ರ ಟೈಮ್ ಹೇಗೆ ಹೋಗುತ್ತೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ, ಯಾಕಂದರೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸೋದು, ನೆಲ ಒರೆಸೋದು, ಅಡುಗೆ ಮಾಡೋದು, ಮಕ್ಕಳನ್ನ ರೆಡಿ ಮಾಡೋದು, ಅವ್ರಿಗೆ ಟಿಫನ್ ಬಾಕ್ಸ್ ರೆಡಿ ಮಾಡೋದು, ಅವ್ರನ್ನ ರೆಡಿ ಮಾಡಿ ಅವ್ರನ್ನ ಕಳಿಸೋದು, ಅದರಲ್ಲೇ ಟೈಮ್ ಆಗೋಗುತ್ತೆ. ಎಷ್ಟು ಫಾಸ್ಟಾಗಿ ಹೋಗುತ್ತಪ್ಪ ಅಂತ ಅನಿಸುತ್ತೆ. ಅದಾದಮೇಲೆ ಅವ್ರು ಸ್ಕೂಲಿಗೆ ಹೋದ್ರಂದರೆ ಟೈಮ್ ತುಂಬ ಸ್ಲೋ ಅನಿಸುತ್ತೆ. ಅವ್ರು ಬಂದ ತಕ್ಷಣ ತುಂಬ ಫಾಸ್ಟಾಗಿರುತ್ತೆ, ಅವರು ಸ್ಕೂಲಿಗೆ ಹೋದ ತಕ್ಷಣ ಸ್ಲೋ ಆಗುತ್ತೆ. ಆ ಥರ ಯಾರಿಗೆಲ್ಲ ಫೀಲ್ ಆಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ನನಗೆ ಮಾತ್ರ ಡೈಲಿ ಕೂಡ ಹಾಗೆ ಅನಿಸುತ್ತೆ. ಬೇರೆ ಟೈಮಲ್ಲಿ ಮಾತ್ರ ನಾರ್ಮಲಾಗಿ ಟೈಮ್ ಹೋಗ್ತಾ ಇರುತ್ತೆ, ಬೆಳಗ್ಗೆ ಟೈಮಲ್ಲಿ ಮಾತ್ರ ಫುಲ್ ಫಾಸ್ಟ್ ಹೋಗ್ತಾ ಇದೆ ಏನೋ ಅನ್ನೋ ಥರ ಆಗಿಬಿಡುತ್ತೆ. ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡಿದರೂ ಕೂಡ ಬೇಗ ಮುಗಿಯೋದೇ ಇಲ್ವೇನೋ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಇವಾಗ ಮಕ್ಳಿಗೆ ಟಿಫನ್ ಹಾಕ್ಕೊಟ್ಟಿದ್ದೀನಿ, ಅವ್ರು ಟಿಫನ್ ಮಾಡ್ತಾಯಿದ್ದಾರೆ. ಭ್ರಮರ ನಾನು ನಿನ್ನ ಜೊತೆನೇ ಕುತ್ಕೊಂಡು ಟಿಫನ್ ಮಾಡ್ತೀನಿ ಅಂತ ಹೇಳ್ತಾಯಿದ್ಲು. ಅವಳು ಏನಂದರೆ ಅವ್ರ ಅಣ್ಣನ ಜೊತೆ ಕುತ್ಕೊಂಡು ಟಿಫನ್ ಮಾಡ್ತೀನಿ ಅಂತಂದೇಳಿ ಕುತ್ಕೋತಾಳೆ. ಒಂದು ಸ್ವಲ್ಪ ತಿಂದ್ಬಿಟ್ಟು ನಾನು ತಿಂದ್ಬಿಟ್ಟೆ, ನೀನು ತಿಂದಿಲ್ಲ ತಿನ್ನು ಅಂತ ಹೇಳ್ಬಿಟ್ಟು ಅವನಿಗೆ ಇದು ಮಾಡ್ತಾಳೆ. ಹಾಗಾಗಿ ಬೇಡ, ನೀವಿಬ್ಬರೂ ಕೂಡ ಸಪ್ರೇಟಾಗಿ ಕುತ್ಕೊಂಡ್ಬಿಡ್ರಿ, ಯಾರೂ ಕೂಡ ಜೊತೆ ಕುತ್ಕೊಳೋದಕ್ಕೆ ಹೋಗಬೇಡಿ, ಆಮೇಲೆ ನಾನು ಎಲ್ಲಿಂದ ನಿಮ್ಮ ಜೊತೆ ಗಲಾಟೆ ಮಾಡಲಿ, ಬೇಡ ಅಂತ ಹೇಳಿ ಸಪ್ರೇಟಾಗಿ ಮತ್ತೆ ಹಾಕ್ಕೊಟ್ಟಿದ್ದೀನಿ. ಇಬ್ಬರು ಕೂಡ ಸಪ್ರೇಟಾಗಿ ಕುತ್ಕೊಂಡು ತಿಂತಾ ಇದ್ದಾರೆ ಟಿವಿ ನೋಡಿಕೊಂಡು. ಅವರಿಗೆ ಟಿವಿ ಒಂದು ಇತ್ತು ಅಂದರೆ ಅದರಲ್ಲಿ ಮೋಟು ಪತ್ಲು ಇಲ್ಲ ಅಂದರೆ ಚಿಂಟು ಟಿವಿನ ಹಾಕ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಅವ್ರು ಸ್ಕೂಲಿಗೆ ಹೋಗೋವರೆಗೂ ಕೂಡ ಅದೇ ಇರುತ್ತೆ ಮನೆಯಲ್ಲಿ. ಮತ್ತು ಅವ್ರು ಸ್ಕೂಲಿಂದ ಬಂದಾಗ ಟ್ಯೂಷನ್ಗೆ ಹೋಗೋವರೆಗೂ ಮತ್ತೆ ಅದೇ, ಆಮೇಲೆ ಟ್ಯೂಷನಿಂದ ಬಂದಮೇಲೆ ಹೋಮ್ವರ್ಕೆಲ್ಲ ಮುಗಿಸ್ಕೊಂಡು ಮತ್ತು ಅದೇ. ಈ ಥರ ಅವ್ರು ಇದ್ದಾಗಂತೂ ನಾವು ಯಾವುದೇ ಕಾರಣಕ್ಕೂ ಚಾನಲ್ನ ಚೇಂಜ್ ಮಾಡೋದೇ ಇಲ್ಲ. ಅದೇ ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನ ಹಾಕ್ಕೊಂಡು ಇರ್ತಾರೆ.
ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಜಸ್ಟ್ ಹಾಗೆ ನಿಂತ್ಕೊಂಡಿದ್ದೀನಿ. ಮಳೆ ಮೋಡ ಕೂಡ ಆಗಿದೆ, ಮಳೆ ಬರೋದು ಹೋಗೋದು ಆಗ್ತಾಯಿತ್ತು. ಅದನ್ನೆಲ್ಲ ನೋಡಬೇಕು ಅಂದರೆ ಬಟ್ಟೆಗಳೆಲ್ಲ ವಾಶ್ ಮಾಡಾಕಿದ್ದೀನಿ, ಅದನ್ನೆಲ್ಲ ಒಣಗಿಸ್ಬೇಕು. ಇದು ನೆಕ್ಸ್ಟ್ ಡೇ ಅಂದರೆ ಗಣೇಶ ಚತುರ್ಥಿ ದಿನದ ವ್ಲಾಗು. ನಮ್ಮನೇಲಿರುವಂಥ ಪುಟ್ಟ ಗಣಪತಿಗೆ ನಾವು ಈ ರೀತಿ ಪೂಜೆನ ಮಾಡಿದ್ದೀನಿ. ಗಣಪತಿಗೆ ತುಂಬ ಇಷ್ಟ ಆಗಿರೋಂಥದ್ದು ಬಿಳಿ ದಾಸವಾಳ ಹೂವು ಇಷ್ಟ ಅಂತ ಹೇಳ್ತಾರೆ. ಹಾಗೆ ಗರಿಕೆ, ಕರಿಕೆ ಅಂತಲೂ ನಮ್ಮ ಕಡೆ ಹೇಳ್ತಾರೆ ಗರಿಕೆ. ಸೊ ಅದು ಮತ್ತು ಕಡಲೆಕಾಳು, ಹಾಗೆ ಒಂದು ಸ್ವಲ್ಪ ಹಣ್ಣು, ನನಗೆ ಯಾವುದು ಮಾಡೋದಕ್ಕೆ ಆಗುತ್ತೋ ಅದು ಒಂದು ಸ್ವೀಟು, ಹಾಗೆ ಒಂದು ಸ್ವಲ್ಪ ರೈಸ್ ಐಟಮು ಮಾಡಿ ಇಟ್ಟಿದ್ದೀನಿ. ಸಿಂಪಲ್ಲಾಗಿ ನಮ್ಮ ಮನೇಲಿ ಈ ರೀತಿ ಗಣೇಶ ಚತುರ್ಥಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ವಿ. ಯಾವ ರೀತಿ ವಿಜೃಂಭಣೆಯಿಂದ ಮಾಡಿದ್ವಿ ಅನ್ನೋದು ಮುಖ್ಯ ಅಲ್ಲ, ಅದನ್ನು ಮಾಡಬೇಕಾದ್ರೆ ನಮ್ಮ ಭಕ್ತಿ, ನಮ್ಮ ಭಾವ ಯಾವ ರೀತಿ ಇತ್ತು ಅನ್ನೋದು ಮುಖ್ಯ. ಹಾಗಾಗಿ ನನಗನ್ಸಿದ್ದು, ಆ ದೇವರಿಗೆಲ್ಲ ಗೊತ್ತು, ಪ್ರತಿಯೊಂದು ವಿಷಯನೂ ಕೂಡ ಗೊತ್ತಿರುತ್ತಲ್ವ ನಮ್ಮ ಬಗ್ಗೆ, ನಾವು ಹೇಗಿದ್ದೀವಿ ಹೇಗಿಲ್ಲ, ಯಾಕೆ ಈ ಥರ ಮಾಡ್ತಾಯಿದ್ದೀವಿ ಅನ್ನೋದು ಪ್ರತಿಯೊಂದು ಕೂಡ ಗೊತ್ತಿರುತ್ತೆ. ಅದನ್ನೆಲ್ಲ ನಾವು ಮತ್ತೆ ಆ ದೇವ್ರಿಗೆ ಹೇಳೋವಂಥ ಅವಶ್ಯಕತೆ ಇಲ್ಲ. ಇರೋದ್ರಲ್ಲೇ ಮನಸ್ಸಿಗೆ ನೆಮ್ಮದಿಯಾಗಿ ಒಂದು ಸ್ವಲ್ಪ ಭಕ್ತಿಯಿಂದ ಮಾಡಿದರೆ ಆಯಿತು ಅಷ್ಟೇ. ಯಾರೇನೋ ಅನ್ಕೋತಾರಪ್ಪ, ನಾವು ಆ ಥರ ಮಾಡಬೇಕಿತ್ತು, ಈ ಥರ ಮಾಡಬೇಕಿತ್ತು, ಗ್ರ್ಯಾಂಡಾಗಿ ಮಾಡಬೇಕಿತ್ತು, ಹೊಸ ಬಟ್ಟೆಗಳೇ ಹಾಕ್ಕೋಬೇಕು, ಹಂಗೆ ಹಿಂಗೆ ಅಂತ ನಾನು ಹೋದರೆ ತುಂಬಾ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತಲ್ವ. ಹಾಸಿಗೆ ಇದ್ದಷ್ಟು ಕಾಲು ಚಾಚಿದ್ರೆ ತುಂಬ ಒಳ್ಳೆಯದು. ಹಾಸಿಗೆಗಿಂತ ಕಾಲನ್ನ ಉದ್ದ ಚಾಚೋದಕ್ಕೋದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ದೇವರು ನಮಗೆ ಏನು ಕೊಟ್ಟಿರ್ತಾನೋ ಅದರಲ್ಲೇ ಖುಷಿಯಾಗಿ ಹ್ಯಾಪಿಯಾಗಿ ದೇವ್ರು ಕೊಟ್ಟಿದ್ರಲ್ಲೇ ಆತನಿಗೆ ಪೂಜೆ ಮಾಡೋದು, ನಮಸ್ಕಾರ ಮಾಡೋದು ಮಾಡಿಕೊಂಡ್ರೆ ಆಯಿತು ಅಲ್ವಾ. ಸೊ ಇದು ನನಗೆ ಅನಿಸಿದ್ದು, ಹಾಗಾಗಿ ನಾನು ಆ ಥರ ಮಾಡ್ತಾಯಿದ್ದೀನಿ. ಅವ್ರವ್ರ ಶಕ್ತಿ ಅನುಸಾರವಾಗಿ ಎಲ್ಲರೂ ಒಂದೊಂದು ರೀತಿ ಮಾಡ್ತಾರೆ. ನನ್ನ ಶಕ್ತಿಗೆ ಆ ದೇವ್ರು ಏನು ಕೊಟ್ಟಿದ್ದಾನೋ ಅದೇ ರೀತಿ ನಾನು ಮಾಡಿದೆ ಅಷ್ಟೇ. ಮತ್ತು ಗಣಪತಿನ ಕೂರಿಸ್ತೀರಾ ಅನ್ನೋದಾದರೆ, ನಮ್ಮ ಮನೇಲಿ ಗಣಪತಿ ಕೂರಿಸಿಲ್ಲ. ಮನೇಲಿರುವಂಥ ಗಣಪತಿ ವಿಗ್ರಹಕ್ಕೇ ನೈವೇದ್ಯ ಮನೇಲಿ ಏನು ಮಾಡಿರ್ತೀವೋ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆನ ಮಾಡಿದ್ವಿ. ಅದನ್ನೆಲ್ಲ ಮಾಡಿಬಿಟ್ಟಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ನಾನು, ಮಕ್ಕಳು ಮತ್ತು ನಮ್ಮ ಮನೆಯವರು 4 ಜನ ಹೋಗಿ ಹಣ್ಣು ಕಾಯಿ ಮಾಡಿಸ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಮತ್ತು ನಮ್ಮ ಮನೇಲಿ ಯಾವ ವರ್ಷವೂ ಕೂಡ ನಾವು ಗಣಪತಿನ ಕೂರಿಸಿಲ್ಲ, ಹಾಗಾಗಿ ನನಗೆ ಅದನ್ನು ಮಾಡಿಲ್ಲ. ಯಾವಾಗ ಆ ಗಣಪತಿ ನಮ್ಮ ಮನೆಗೆ ಆ ರೂಪದಲ್ಲಿ ಹಬ್ಬದ ದಿನ ಬರಬೇಕಂತ ಇದ್ದಾರೋ ಆವಾಗ ಬರಲಿ. ಅದು ನಾವು ಬಂತು ಆ ಟೈಮ್ ಅಂತಂದರೆ ನಾವು ಹೇಳಿದ್ರು ನಿಲ್ಲಲ್ಲ, ದೇವರು ಹೇಳಿದ್ರು ನಿಲ್ಲಲ್ಲ. ಆ ಟೈಮಲ್ಲಿ ಏನೇನಾಗಬೇಕೋ ಅದು ಹಾಗೇ ಆಗುತ್ತೆ. ಹಾಗಾಗಿ ನಾನು ಜಾಸ್ತಿ ತಲೆಗೇನು ತಗೊಳ್ತಾ ಇಲ್ಲ.
ಹೋದ ವರ್ಷ ಗಣಪತಿ ಹಬ್ಬದಲ್ಲೇ ನಾವು ಗಣಪತಿ ವಿಗ್ರಹನ ತೊಗೊಂಬಂದಿದ್ದು. ಸೊ ಈ ವರ್ಷ ಅದೇ ಗಣಪತಿ ವಿಗ್ರಹಕ್ಕೆ ಪೂಜೆನ ಮಾಡಿದ್ದೀವಿ ಅಷ್ಟೇ. ನೋಡೋಣ, ಆ ತಂದೆ ನಮ್ಮ ಮನೆಗೆ ಯಾವಾಗ ಬರಬೇಕಂತ ಇರುತ್ತೋ ಆ ಟೈಮಲ್ಲಿ ಬರ್ತಾರೆ. ಅಲ್ಲಿವರೆಗೂ ಕೂಡ ನಾವು ವೆಯ್ಟ್ ಮಾಡಬೇಕು ಅಲ್ವಾ, ಅಷ್ಟೇ. ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ದೇವಸ್ಥಾನ ಮುಂದ್ಗಡೆಯೂ ಕೂಡ ಗಾಡಿ ನಿಲ್ಲಿಸೋಷ್ಟು ಇದನ್ನೇ ಇಲ್ಲ, ಅಷ್ಟು ರಶ್ ಇದೆ. ಮತ್ತು ದೇವಸ್ಥಾನದ ಒಳಗಡೆ ಹೋಗೋಕ್ಕೂ ಕೂಡ ಆಗ್ತಾಯಿಲ್ಲ. ದೇವಸ್ಥಾನದ ಹೊರಗಡೆನೇ ಟೇಬಲ್ ಹಾಕ್ಬಿಟ್ಟು ಅಲ್ಲೇ ಪೂಜೆ ಎಲ್ಲ ಮಾಡಿಬಿಟ್ಟು, ಅಂದರೆ ದೇವ್ರು ಕಾಣಿಸ್ತಾರೆ ಹೊರಗಡೆನೆ, ಎದುರಿಗೆ ಇರೋದ್ರಿಂದ. ಹಾಗಾಗಿ ಅಲ್ಲೇ ನಿಂತ್ಕೊಂಡು ಹಣ್ಣು ಕೈಯೆಲ್ಲ ಮಾಡಿಸ್ಬಿಟ್ಟು ಪೂಜೆನ ಮಾಡಿಸ್ಕೊಂಡು ನಮಸ್ಕಾರ ಮಾಡಿಕೊಂಡು ನಾವು ಮನೆಗೆ ಬಂದ್ವಿ. ಅಲಂಕಾರ ಮಾತ್ರ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಎಷ್ಟು ಸೂಪರಾಗಿ ಮಾಡಿದ್ದಾರೆ ಅಂತ. ಮತ್ತು ಇಲ್ಲಿ ನೋಡ್ತಿದ್ದೀರಲ್ವ, ಟ್ರಾಫಿಕ್ ಅಂತೂ ಸಖತ್ತಾಗಿದೆ. ಗಾಡಿನ ಸೈಡಲ್ಲಿ ಹಾಕಿದ್ದೀವಿ ಇಲ್ಲಿ. ಈ ಗಾಡಿ ನಾವು ಬರೋವರೆಗೂ ಇಲ್ಲಿದ್ದರೆ ಓಕೆ, ಇಲ್ಲಾಂದರೆ ಇದು ಆ ಕಡೆ ಈ ಕಡೆ ಹೋಗುತ್ತೆ. ಹಾಗೆ ಇಲ್ಲಿ ತುಂಬ ಜನ ಟ್ರಾಫಿಕ್ ಇತ್ತು, ಮತ್ತು ಗಾಡಿಗಳೆಲ್ಲ ನಿಲ್ಲಿಸ್ಕೊಂಡಿದ್ರು. ಮತ್ತು ಗಣಪತಿ ತರೋವಂಥದ್ದು ಎಲ್ಲ ಇಲ್ಲೇ ಇದೆ, ಅಂಗಡಿಗಳು ಎಲ್ಲ. ಹಾಗಾಗಿ ಇಲ್ಲಿ ಜಾಸ್ತಿ ಕ್ರೌಡು. ಹಾಗೆ ನಾವು ಬಂದ್ವಿ ನೋಡಿ, ಇದೇ ಗಣಪತಿ ದೇವಸ್ಥಾನ. ಹೊರಗಡೆನೇ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಒಳಗಡೆ ಇನ್ನೆಷ್ಟು ಚೆನ್ನಾಗಿ ಅಲಂಕಾರ ಮಾಡಿರಲ್ಲ ಹೇಳಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲೇ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ಕೋಬೇಕು. ನಾನು ಕೂಡ ನೋಡಿದೆ, ದೇವ್ರನ್ನ ದರ್ಶನ ಮಾಡ್ಸೋಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡೆ, ಬಟ್ ಫೈನಲಿ ದರ್ಶನ ಮಾಡಿಸ್ದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಹಣ್ಣಲ್ಲಿ ಮತ್ತು ಹೂವಿನಲ್ಲಂತೂ ಸೂಪರಾಗಿ ಕಾಣ್ತಾಯಿತ್ತು ಗಣಪತಿ ಮಾತ್ರ. ನಾವು ರೆಗ್ಯುಲರಾಗಿ ಬರುವಂಥ ದೇವಸ್ಥಾನ ಇದು, ಕಾಯಿಪೇಟೆ ಅಂತ ಹೇಳ್ತಾರೆ ನಮ್ಮೂರಲ್ಲಿ. ಕಾಯಿಪೇಟೆಯಲ್ಲಿರುವಂಥ ಗಣಪತಿ ದೇವಸ್ಥಾನ, ದೊಡ್ಡ ಗಣಪತಿ ದೇವಸ್ಥಾನ ಇದ್ರ ಹೆಸರು. ಇಲ್ಲಿ ಬಂದು ನಾವು ಪೂಜೆ ಎಲ್ಲ ಮಾಡಿಸ್ತಾ ಇರ್ತೀವಿ. ಫೈನಲಿ ದರ್ಶನ ಕೂಡ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಒಂದೇ ಕಡೆ ಅಂತಲ್ಲ, ಈ ದಿನ ಎಲ್ಲ ನಮ್ಮ ಭಾರತದಲ್ಲಿ ಎಲ್ಲೆಲ್ಲೂ ಗಣಪತಿ ದೇವಸ್ಥಾನ ಇದೆಯೋ ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ತುಂಬ ಚೆನ್ನಾಗಿ ಪೂಜೆನ ಮಾಡಿರ್ತಾರೆ. ಹಾಗೆ ನಾವು ಹೋದಂಥ ದೇವಸ್ಥಾನದಲ್ಲಿ ಈ ರೀತಿ ಪೂಜೆ ಮಾಡಿದರು. ಹಾಗೆ ಇವತ್ತು ಮನೆಯಲ್ಲಿ ಸ್ವೀಟ್ ಅಂತ ಬಂದರೆ ಹೆಸರುಬೇಳೆ ಪಾಯಸ ಮಾಡಿದ್ದೆ. ಅದು ಆಲ್ ಟೈಮ್ ಫೇವ್ರೇಟು ನಮ್ಮ ಮನೆಯಲ್ಲಿ. ಹಾಗಾಗಿ ಹೆಸರುಬೇಳೆ ಪಾಯಸ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಮಾಡಿದ್ವಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಹಾಗೆ ಫ್ರೆಂಡ್ಸು, ಮತ್ತೆ ಒಬ್ಬೊಬ್ಬರು ಕಾಲ್ ಮಾಡಿ ಕೇಳ್ತಾಯಿದ್ರಿ, ಅಕ್ಕ ನಾನು ವೀಡಿಯೋಸ್ ಮಾಡಬೇಕು ಬಟ್ ಒಂದಷ್ಟು ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿದರು ಒಬ್ಬರು. ಏನು ಅಂತಂದರೆ, ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಬಟ್ ಫೇಸ್ ತೋರಿಸಿ ಮಾಡೋದಕ್ಕೆ ಇಷ್ಟ ಇಲ್ಲ, ಆಮೇಲೆ ಮನೆ ತೋರಿಸಿ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಓಕೆ, ಫೇಸ್ ತೋರಿಸಿ ನೀವು ವ್ಲಾಗ್ ಮಾಡ್ತೀನಿ ಅಂತ ಅಂದಾಗ ಫೇಸ್ ತೋರಿಸಿ ಮಾಡಲೇಬೇಕಾಗತ್ತೆ, ಇಲ್ಲ ಮನೆ ಅಂತೂ ತೋರಿಸ್ಲೇಬೇಕಾಗತ್ತಲ್ವ ವ್ಲಾಗಲ್ಲಿ ಅಲ್ವಾ.
ವ್ಲಾಗ್ ಅಂದ್ರೇ ಅದು ಮನೆಯೂ ತೋರಿಸ್ಬೇಕಾಗತ್ತೆ, ಫೇಸು ತೋರಿಸ್ಬೇಕಾಗತ್ತೆ. ಕೆಲವೊಬ್ರು ಈಗೀಗ ಫೇಸ್ ತೋರಿಸ್ದೇ ವ್ಲಾಗ್ಸ್ ಎಲ್ಲ ಮಾಡ್ತಿದ್ದಾರೆ, ಬಟ್ ಮನೆ ಅಂತೂ ತೋರಿಸ್ತಾ ಇದ್ದಾರಲ್ವ, ತೋರಿಸ್ಲೇಬೇಕಾಗತ್ತೆ. ನೀವೇನು ತೋರಿಸ್ದೇನೆ ವ್ಲಾಗ್ಸ್ ಮಾಡ್ತೀನಂದರೆ ಅದು ಬೇಗ ಹೇಗೆ ರೀಚ್ ಆಗುತ್ತೆ ಫಾಲೋವರ್ಸಿಗೆ ಅಲ್ವಾ? ಯಾಕಂದರೆ ತುಂಬ ಜನಕ್ಕೆ ಈ ಕ್ವಶನ್ ಇದೆ, ಹಾಗಾಗಿ ನಾನು ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ಮಾಡೋದಕ್ಕೆ ಇಷ್ಟ ಇರುತ್ತೆ ವೀಡಿಯೋಸು, ಮನೇಲಿ ಕೂಡ ಒಪ್ಕೊಂಡಿರ್ತಾರೆ. ಕೆಲವೊಂದು ಕಡೆ ಮನೇಲಿ ಒಪ್ಕೊಂಡಿರಲ್ಲ. ಮನೇಲಿ ಒಪ್ಕೊಳ್ದೇ ಇದ್ದರೆ ಹೊರಗಡೆ ಇರೋರು ಏನು ಅನ್ಕೋತಾರೋ ಅಂತಂದೇಳಿ ಯೋಚನೆ ಮಾಡ್ತಿರ್ತಾರೆ. ಸೊ ಅದನ್ನೆಲ್ಲ ಬಿಟ್ಟಾಕಿ ಬೇರೆಯವ್ರ ಬಗ್ಗೆ ಬಿಡಿ, ಮನೇಲಿ ಏನಾದ್ರು ಒಪ್ಕೊಂಡ್ರೆ ಮಾಡಿ, ನಿಮ್ಮ ಒಂದು ಲೈಫು ನೀವು ಗೆಟನ್ ಆಗ್ತೀರಾ, ನಿಮಗೂ ಒಂದು ನಿಮ್ಮದೇ ಆದಂಥ ಒಂದು ಸ್ಥಾನ ಅನ್ನೋದು ಒಂದು ಚಿಕ್ಕದಾಗಾದರೂ ಸಿಗುತ್ತೆ ಅಲ್ವಾ? ಅಷ್ಟನ್ನೇ ನಾನು ಹೇಳೋದು. ಇನ್ನೊಬ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಇನ್ನೊಬ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಾವು ನಾವಾಗೇ ಇರ್ತೀವಿ, ಮೇಲೆ ಬರಲ್ಲ, ಹಾಗೇ ಇರ್ತೀವಿ ಅಷ್ಟೇ. ಮತ್ತು ನಾನಿಲ್ಲಿ ಒಂದು ರೆಸಿಪಿ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಚಿತ್ರಾನ್ನ ಆಲ್ಮೋಸ್ಟ್ ಗೊತ್ತಿರ್ಬೋದೇನೋ, ನಾನು ಹೇಗೆ ಮಾಡ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಸಾಸಿವೆ, ಸಾರಿ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಚಿಟಪಟ ಅಂತ ಸಿಡಿಬೇಕು. ಸಾಸಿವೆ ಸಿಡಿದೇನೆ ನೀವು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಹಾಕಿದ್ರಿ ಅಂದರೆ ನಾವು ಊಟ ಮಾಡಿದಾಗ ಹೊಟ್ಟೆ ನೋವು ಬರುತ್ತೆ. ಇದು ನಮ್ಮ ಅಜ್ಜಿ ಅಂದರೆ ನನಗೆ ಗೊತ್ತಿರೋವಂಥ ಒಬ್ಬ ಅಜ್ಜಿ ಹೇಳಿದ್ದು, ಆಯಿತಾ? ಹಾಗೆ ಇದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೋತೀನಿ, ಅದರ ಟೇಸ್ಟು ಫ್ಲೇವರು ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಇದನ್ನು ಫ್ರೈ ಮಾಡ್ಕೊಂಡಾದಮೇಲೆ ಶೇಂಗಾನ ಹಾಕ್ಕೋಬೇಕು. ಹಾಗೆ ಇದಕ್ಕೊಂದು ಮಸಾಲೆ ರುಬ್ಕೋಬೇಕು. ಮಸಾಲೆಗೆ ಏನಂತ ಹೇಳ್ತೀನಿ, ಹಸಿಮೆಣ್ಸಿಕಾಯಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಸಾಸಿವೆ, ಹಾಗೆ ಕರಿಬೇವಿನ ಸೊಪ್ಪು, ಸ್ವಲ್ಪ ನೀರು, ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೋಬೇಕು. ರುಬ್ಕೊಂಡು ಆ ಮಸಾಲೆನ ರೆಡಿ ಮಾಡಿ ಇಟ್ಕೋಬೇಕಾಯ್ತಾ. ಆಮೇಲೆ ಇದಕ್ಕೆ ನಾನು ಟೊಮೆಟೊ ಯೂಸ್ ಮಾಡ್ತಾಯಿಲ್ಲ, ಈರುಳ್ಳಿ ಯೂಸ್ ಮಾಡ್ತಾಯಿಲ್ಲ, ಬೆಳ್ಳುಳ್ಳಿ ಯೂಸ್ ಮಾಡ್ತಾಯಿಲ್ಲ. ಹಾಗೆ ಇದಕ್ಕೆ ನಾನು ಹುಣಸೆಹಣ್ಣನ್ನು ಯೂಸ್ ಮಾಡ್ತಾಯಿದ್ದೀನಿ. ಹುಣಸೆಹಣ್ಣು ಬದಲಾಗಿ ನೀವು ನಿಂಬೆಹಣ್ಣನ್ನು ಕೂಡ ಯೂಸ್ ಮಾಡ್ಬೋದು, ಮತ್ತು ಮಾವಿನಕಾಯಿ ಆ ಥರ ಎಲ್ಲ ಯೂಸ್ ಮಾಡ್ಬೋದು, ನಿಮ್ಮ ಇಷ್ಟ, ಓಕೆನಾ? ಇವಾಗ ಈ ಕಡಲೆಬೇಳೆ, ಶೇಂಗಾ ಮತ್ತು ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ರುಬ್ಕೊಂಡಿರೋಂಥ ಮಸಾಲೆ ಇರುತ್ತಲ್ವ, ಅದನ್ನು ಹಾಕ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಈಗ ಅರ್ಶಿಣದ ಪುಡಿ ಹಾಕ್ಕೋತಾ ಇದ್ದೀನಿ. ಅರ್ಶಿಣದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ, ಕಲರ್ ಸ್ವಲ್ಪ ಚೆನ್ನಾಗಿ ಬರ್ಬೇಕಂದ್ರೆ ಸ್ವಲ್ಪ ಅರ್ಶಿಣದ ಪುಡಿ ಜಾಸ್ತಿ ಹಾಕ್ಕೋಬೇಕು. ಹಾಗಂತ ತುಂಬ ಜಾಸ್ತಿ ಹಾಕ್ಕೊಂಡು ಹಾಕೋದ್ರೆ ಟೇಸ್ಟು ಒಂಥರ ಬರುತ್ತೆ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ರುಬ್ಬಿರೋಂಥ ಮಸಾಲೆ ಇದಿಷ್ಟನ್ನು ಹಾಕ್ಕೋಬೇಕು. ಮತ್ತು ಮೇನ್ ಏನು ಗೊತ್ತಾ, ನಾವು ಮಸಾಲೆ ಹಾಕಿದ ಮೇಲೆ ಅದರ ಹಸಿ ವಾಸನೆ ಹೋಗಬೇಕು. ಯಾಕಂದರೆ ನಾವು ಇಲ್ಲಿ ಮಸಾಲೆ ರುಬ್ಬಿರೋಂಥದ್ದು ಯಾವುದು ಕೂಡ ಫ್ರೈ ಮಾಡಿರಲ್ಲ, ಹಸಿದೇ ನಾವು ಯೂಸ್ ಮಾಡಿರ್ತೀವಿ. ಹಾಗಾಗಿ ನೀಟಾಗಿ ಅದು ಫ್ರೈ ಆಗಬೇಕು, ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೇಗೆ ಹೋಗುತ್ತೆ ಅಂದರೆ, ನಾವು ಈಗೇನು ಹಾಕಿದ್ದೀವೋ ರುಬ್ಬಿರೋದು ಅದೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ಎಣ್ಣೆ ಬಿಟ್ಕೊಂಡಾದಮೇಲೆ ಅದರ ಹಸಿ ವಾಸನೆ ಹೋಗಿದೆ ಅಂತ ಅರ್ಥ. ಇವಾಗ ನೋಡ್ತಿದ್ರಲ್ವ, ಇದು ಹಸಿದು, ಅದೆಲ್ಲ ಹಸಿ ವಾಸನೆ ಹೋದ್ಮೇಲೆ ಯಾವ ಥರ ಆಗುತ್ತೆ ಅಂತ ಹೇಳಿ ನಾನು ತೋರಿಸ್ತೀನಿ. ಯಾಕಂದರೆ ಮೊದಲಿಗೆ ನನಗೂ ಕೂಡ ಕನ್ಫ್ಯೂಸ್ ಇತ್ತು ಇದು. ಯಾಕೆಂದರೆ ಯಾರು ಕೂಡ ಪರ್ಫೆಕ್ಟ್ ಅಂತಂದಲ್ಲ ಅಡುಗೆಲಿ, ಬಿಗಿನರ್ಸ್ ಇರ್ತಾರೆ, ಅವರಿಗೆ ಏನು ಗೊತ್ತೂ ಆಗಲ್ಲ. ಒಂದೊಂದು ಸಲ ನನಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಅದಾದಮೇಲೆ ಗೊತ್ತಾಯಿತು ಏನಂದರೆ, ಎಣ್ಣೆ ಅಂಶ ಅದು ಬರಬೇಕು ಮೇಲ್ಗಡೆ. ನೀಟಾಗಿ ಮಸಾಲೆ ಎಲ್ಲ ಹುರಿದಾದ್ಮೇಲೆ ಎಣ್ಣೆ ಅಂಶ ಬರುತ್ತೆ ಮೇಲೆ. ಆವಾಗ ಅದು ಹಸಿ ವಾಸನೆ ಹೋಗಿದೆ, ಹಸಿ ಇದು ಹೋಗಿದೆ, ಟೇಸ್ಟ್ ಹೋಗಿದೆ ಅಂತ ಅರ್ಥ. ಇವಾಗ ಉಪ್ಪು, ಹುಣಸೆಹಣ್ಣಿನ ರಸ ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ನಿಮಗೆ ಹುಳಿ ಜಾಸ್ತಿ ಬೇಕಂದರೆ ಹುಣಸೆಹಣ್ಣಿನ ರಸ ಜಾಸ್ತಿ ಹಾಕ್ಕೊಳ್ಳಿ. ನಾನು ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ತುಂಬ ಹುಳಿ ಆಯ್ತಂದರೆ ನಮ್ಮ ಮನೇಲಿ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಕೈ ಆಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರಿ ಅಂದರೆ ಅದು ತುಂಬ ಇದಾಗುತ್ತೆ. ನೋಡಿ, ಈ ಥರ ಬರಬೇಕು ಆಯಿತಾ. ಎಣ್ಣೆ ಅಂಶ ಎಲ್ಲ ಮೇಲ್ಗಡೆ ಬಂದಿದೆ. ಇವಾಗ ಮಸಾಲೆ ಕೂಡ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ನೀವು ಮಾಡಿಟ್ಕೊಂಡಿರೋಂಥ ಅನ್ನನ ಇದರಲ್ಲಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ನಿಮಗೆ ಬಿಸಿ ಬಿಸಿಯಾದ ಮಸಾಲೆ ಚಿತ್ರಾನ್ನ ರೆಡಿ ಆಗುತ್ತೆ. ಅಕಸ್ಮಾತ್ ತಣ್ಣನ ಇದ್ದರೂ ಕೂಡ ಹಾಕ್ಕೊಳ್ಳಿ. ಆಮೇಲೆ ಇದನ್ನು ಕಲಿಸ್ಬೇಕಾದ್ರೆ ಅಥವಾ ಕಲಸಿದಾದಮೇಲೆ ಒಂದು ಸ್ವಲ್ಪ ಹೊತ್ತು ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದನ್ನು ಬಿಸಿ ಮಾಡ್ಕೊಳ್ಳಿ. ಆವಾಗೂ ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಒಂದೊಂದು ಸಲ ಅನ್ನ ಉಳ್ದಾಗ ಏನು ಮಾಡೋದು ಹೇಳಿ, ಈ ಥರ ಮಾಡ್ಕೊಂಡು ತಿನ್ನಿ. ನಾರ್ಮಲಾಗಿ ಚಿತ್ರಾನ್ನ ಮಾಡೋದಕ್ಕಿಂತ ಈ ಚಿತ್ರಾನ್ನ ತುಂಬ ಡಿಫ್ರೆಂಟ್ ಅನಿಸುತ್ತೆ, ತುಂಬ ಟೇಸ್ಟಿ ಅನಿಸುತ್ತೆ. ಕೆಲವೊಬ್ರಿಗೆ ಚಿತ್ರಾನ್ನ ಅಂದರೆ ಯಪ್ಪಾ ಚಿತ್ರಾನ್ನ ಅಂತಾರೆ. ಒಂದ್ಸಲ ಈ ಥರ ಟ್ರೈ ಮಾಡಿ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಓಕೆನಾ? ಬಾಯ್.